ತುಳುನಾಡ್ದ ಎನ್ನ ಮೋಕೆದ ಬಂಧುಲೆಗ್ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೇರ್ರೆ ಪೋಪುನ ವಿಷಯ ತುಳುನಾಡ ಬಲ್ಯಾಯ ಸಮುದಾಯದ ಪಿರಾಕದ ಮದ್ಮೆದ ಸಂಪ್ರದಾಯ. ತುಳುನಾಡ ಬಲ್ಯಾಯ ಸಮುದಾಯದ ಪಿರಾಕದ ಮದ್ಮೆದ ಸಂಪ್ರದಾಯ. ಬಲ್ಯಾಯ ಜನಾಂಗದ ಮದ್ಮೆದ ಪದ್ಧತಿ ಜನಾಂಗದ ಮೂಲ ಕೇರಳದ ಮದ್ಮೆದ ಕ್ರಮೊರ್ದು ಸಂಪೂರ್ಣ ಭಿನ್ನವಾದುಂಡು. ಪ್ರಾಚೀನ ಕಾಲದ ಮದ್ಮೆದ ಆಚರಣೆಯನ್ನು ತೂನಗ ಅವು ತುಳುನಾಡ್ದ ಮದ್ಮೆದ ಸಂಪ್ರದಾಯ ಲೆಕ್ಕನೆ ತೋಜುಂಡು. ಬಲ್ಯಾಯ ಜನಾಂಗೊ ತುಳುನಾಡು ಬಾರಿ ಪಿರಾಕಡೆ ನೆಲೆ ಉಂತುದಿತ್ತುಂಡು. ತುಳು ನೆಲತ ಸಂಸ್ಕೃತಿಯೊಟ್ಟುಗು ಒಂಜಾದ್ ಇತ್ತಿನೈನ್ ನಮ ತೂಪ. ಪ್ರಾಚೀನ ಕಾಲದ ಮದ್ಮೆ ಪಂಡ ಅವು ಬಾಲ್ಯ ವಿವಾಹನೇ ಆದಿತ್ತುಂಡು. ಸಾಮಾನ್ಯವಾದ 7 ವರ್ಷಡ್ದು 13 ವರ್ಷದುಲಾಯಿ ಪೊಣ್ಣು ಜೋಕುಲೆಗ್ ಮದ್ಮೆ ಮಲ್ತೊಂದಿತ್ತೇರು. ಪೊಣ್ಣು ಬೊಕ ಆಣ್ ಪರಸ್ಪರ ಮದ್ಮೆದಿಲ್ಲಾಡೆ ತೂವೊಂದಿತ್ತೇರು. ಮದ್ಮೆದ ಪೂರ ರೀತಿದ ವಿಧಿ ವಿಧಾನೊಲೆನ್ ಹಿರಿಯರೇ ಸೇರ್ದು ಮಲ್ತೊಂದಿತ್ತೇರು. ತುಳು ಸಂಪ್ರದಾಯದ ಮದ್ಮೆ ಲೆಕ್ಕ ತಮ್ಮಲೆನ ಪ್ರಾಮುಖ್ಯತೆ ಮುಲ್ಪ ಬಾರಿ ಇತ್ತುಂಡು. ಅವತ್ತಾಂದೆ ನವರಾತ್ರಿದ ಅಂಚಿನ ಆಚರಣೆಲು ಕುಟುಂಬದ ಇಲ್ಲಡೆ ಆಪುಂಡು. ಆ ಸಂದರ್ಭಡು ಮುಲ್ಪ ಹಿರಿಯರು ಮದ್ಮೆದ ಉದ್ದೇಶಗು ಆಣು ಬೊಕ ಪೊಣ್ಣನು ತೂದು ಮುಂದುವರಿಯೊಂದಿತ್ತೇರು. ಮದ್ಮೆ ನಿಶ್ಚಯದಂಚಿನ ಸಂಭ್ರಮದ ಆಚರಣೆಲು ಇಂಚಿಪ್ಪಗ್ ಅಸ್ತಿತ್ವಗು ಬತ್ತುಂಡು. ಪಿರಾಕಡ್ ಮದ್ಮೆಲು ಸರಳವಾದ ಹಿರಿಯರೇ ಎದುರುಡು ನಿಶ್ಚಯ ಬೊಕ್ಕ ನಿರ್ಧಾರ ಆವೊಂದಿತ್ತುಂಡು. ಕುಟುಂಬದ ಪೂರಾ ಸದಸ್ಯರು ಸೇರುನ ಮೂಲ ಇಲ್ಲು ತರವಾಡದ ಇಲ್ಲು. ಕುಟುಂಬದ ಧಾರ್ಮಿಕ ಕೆಲಸಲೇನು ಮಲ್ಪುನ ಇಲ್ಲು ತರವಾಡದ ಇಲ್ಲು. ಅವಿಭಕ್ತ ಕುಟುಂಬ ಪದ್ಧತಿ ಇತ್ತೆ ಕಣ್ಮರೆಯಾದ ಪೋಂಡಲ ತರವಾಡ ಇಲ್ಲು ಇನಿಕ್ಕಲ ಧಾರ್ಮಿಕ ಕಾರ್ಯಕ್ರಮಕ್ಕೂ ಕುಟುಂಬದ ಸದಸ್ಯರನ್ನು ಸೇರಿಸುನ ಕೇಂದ್ರವಾದುಂಡು. ತುಳುನಾಡ ಬಲ್ಯಾಯ ಜನಾಂಗದ ತರವಾಡ ಇಲ್ಲುಲು ಒಲ್ಪ ಇತ್ತಿಂಡು ಪನ್ಪಿನೈನ್ ಸರಿಯಾಯಿನ ಮಾಹಿತಿ ಎಂಕ್ಲೆಗ್ ತಿಕ್ಕುಜಿ. ಇತ್ತೆ ವಿಭಜಿತ ಕುಟುಂಬಲೇ ಇತ್ತದು ತರವಾಡು ಅಂಚನೆ ಗುರ್ಕಾರ ಇಲ್ಲುಲು ಒಲ್ಪ ಇತ್ತ ಪನ್ಪಿನ ಸಂದಿಗ್ಧತೆ ಬರ್ಪುಂಡು. ಆಂಡ ನಮ್ಮ ಹಿರಿಯರು ಪನ್ಪಿನ ಮಾಹಿತಿ ಪ್ರಕಾರ ಕಾಸರಗೋಡು ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆಗೆ ಪಂಡ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೀಮಿತವಾದ ಕೆಲವಾತ್ ತರವಾಡ ಇಲ್ಲುಲು ಇತ್ತ. ಈ ಭಾಗದ ತರವಾಡ ಇಲ್ಲಲು ಪಿರದ ಶತಮಾನಗು ಬನ್ನಾಗ ನಶಿಸುದು ಪೋತ. ದುಂಬಗ್ ಈ ತರವಾಡ ಇಲ್ಲಲು ವಿಭಜನೆಯಾದ ಗುರ್ಕಾರ ಇಲ್ಲುಲಾಯ. ಪ್ರಾಯಶಃ ಸಮುದಾಯದ ಹಿರಿಯರಿತ್ತಿನ ಬೊಕ್ಕ ಸಮುದಾಯದ ಪೂರಾ ಸದಸ್ಯರಿಗೆ ಕೈತಲಿತ್ತಿನ ಕೆಲವು ಇಲ್ಲುಲು ಗುರ್ಕಾರ ಇಲ್ಲುಲು ಪಂದ್ ಲೆತ್ತುದಿಪ್ಪುವೆರ್. ಕಾಜೂರು, ಪುತ್ತಿಯೆ ಪಂಡ ಪುತ್ತಿಗೆ ಬೊಕ್ಕ ಈಚಿಲಂಗೋಡು ಪ್ರಮುಖ ಗುರ್ಕಾರ ಇಲ್ಲಲಾದಿತ್ತ ಪಂದ್ ಸಮುದಾಯದ ಹಿರಿಯರು ಪಂತೇರು. ಅಂಡ ಬೇತೆ ಗುರ್ಕಾರ ಇಲ್ಲುಲು ಇತ್ತಿನ ಮಾಹಿತಿ ಎಂಕ್ಲೆಗ್ ತಿಕ್ಕುಜಿ. ಸಮುದಾಯದ ಮದ್ಮೆಗ್ ಗುರ್ಕಾರ ಇಲ್ಲದ ಅನುಮತಿ ಆ ಕಾಲೋಡು ಕಡ್ಡಾಯವಾದಿತ್ತುಂಡು. ಗುರ್ಕಾರನ ಇಲ್ಲಾಡ್ ಮದ್ಮೆ ಆಪಿನ ಬಗೆಟ್ ಒಂಜಿ ಘೋಷಣೆನ ಮಲ್ಪುವೆರು.
ಈ ಸಂಪ್ರದಾಯನು ಕುರಿಲೆತ್ತದು ಮದ್ಮೆ ಪಂಡದು ಪನ್ಪೇರು. ಪ್ರಾಯಶಃ ಆ ಕಾಲಡು ಮದ್ಮೆದ ಖರ್ಚಿನ ವಿಚಾರವಾದ ಐಕ್ ಬೋಡಾದ್ ಗುರ್ಕಾರನ ಇಲ್ಲಾಡು ಕುರಿ ಫಂಡ್ ದಂಚಿನ ಒಂಜಿ ವ್ಯವಸ್ಥೆ ಇತ್ತದು. ಮದ್ಮೆ ಮಲ್ಪನ ಸಂದರ್ಭಡು ಕುರಿ ಫಂಡದ ಘೋಷಣೆ ಮಲ್ಪನ ಮದ್ಮೆದ ಇಲ್ಲದ ಕೊಲೆಗೆ ಕೊರ್ಪಿನ ಪದ್ಧತಿ ಇತ್ತಿನೊಂದು ತೋಜುಂಡು. ಈ ಕಾರಣೋಡು ಕುರಿಲೆತ್ತದು ಮದ್ಮೆ ಪನ್ಪಿನ ಪುದಾರು ಪತ್ತುದಿಪ್ಪು. ಕುಟುಂಬದ ನಡಪುನ ಪದ್ಮೆಗ್ ಗುರ್ಕಾರನ ಅನುಮತಿ ಗೆತೋನುನ ಕಡ್ಡಾಯವಾದಿತ್ತುಂಡು. ಗುರ್ಕಾರ ಇಲ್ಲಾಗ ಮದ್ಮೆದ ಸುರೂತ ಹೇಳಿಕೆ ಕೊರ್ಪುನವುಲ ಕಡ್ಡಾಯವಾದಿತ್ತುಂಡು. ತುಳುನಾಡು ಅಸ್ತಿತ್ವಡಿಪ್ಪುನ ಕಾಯಿ ಬದಲುನ ಬಚ್ಚಿರೆ ಬೊಕ್ಕ ಬಜ್ಜೈ ಬದಲಿಸುನ ಉಂದೆನ ಕಾಯಿ ತಿನ್ಪುನ ಪದ್ಧತಿ ಪಂಡದಲಾ ಪನ್ಪೇರು. ಆಚರಣೆ ಗುರ್ಕಾರನ ಇಲ್ಲಡೆ ನಡ್ತೊಂದಿತ್ತುಂಡು. ಮುಲ್ಪ ಆನು ಬೊಕ್ಕ ಪೊಣ್ಣನ ಅಪ್ಪೆ ಅಮ್ಮೆ ಅಂಚನೆ ತಮ್ಮಲಡಿಕುಲು ಉಪಸ್ಥಿತಿ ಭಾರಿ ಮುಖ್ಯವಾದುಂಡು. ಸಮಕಾಲೀನ ಕಾಲಘಟ್ಟೊಡು ಗುರ್ಕಾರನ ಇಲ್ಲದ ಅನುಮತಿದ ಅವಶ್ಯಕತೆನೆ ಈಚಿ. ಅಂಚಾದ ಪೊಣ್ಣನ ಇಲ್ಲಾಡು ಭಾರಿ ಗೌಜಿಡ್ ನಿಶ್ಚಯ ಮಲ್ಪುವೆರು. ಗುರ್ಕಾರನ ಅನುಮತಿ ಸಂದರ್ಭಡಲ ಪೊಣ್ಣನ ಇಲ್ಲಾಡು ನಿಶ್ಚಯ ಮಲ್ತೊಂದಿತ್ತೇರು. ಆ ಕಾಲೋಡು ಗುರ್ಕಾರನ ಇಲ್ಲಾಗ ಮದ್ಮೆದ ಲೆಪ್ಪು ಬೊಕ ಸಾವುದ ಸುದ್ದಿ ಪನ್ಪಿನವು ಅಗತ್ಯದ ವಿಷಯವಾದಿತ್ತುಂಡು. ಬಾಯ್ದೇರಡು ಪಂಡ ಬಾಯ್ಡು ಪನ್ಪುನ ಮದ್ಮೆದ ಹೇಳಿಕೆ ಪದ್ಧತಿ ಇತ್ತದು. ನಮ್ಮ ದೇಶಡು ಪ್ರಿಂಟಿಂಗ್ ಪ್ರೆಸ್ ಬತ್ತಿ ಬೊಕ ಹೇಳಿಕೆಯನ್ನು ಪ್ರಿಂಟ್ ಮಲ್ತದು ಕೊರೊಂದಿತ್ತಿನ ಪದ್ಧತಿ ಬತ್ತುಂಡು. ಮದ್ಮೆದ ಕಾಕಜಿಡಿಪ್ಪುನ ಒಕ್ಕಣೆಲು ಸಾಹಿತ್ಯಿಕವಾದ ದೀರ್ಘವಾದಿತ್ತುಂಡು. ಮದ್ಮೆ ಆಪಿನ ಆಣು ಬೊಕ ಪೊಣ್ಣನ ಮನೆತನ, ಊರು, ಅಜ್ಜೆ ಬೊಕ ತಮ್ಮಲೆಡ್ಕೊಲೆನ ಪುದಾರು ಹೇಳಿಕೆಡಿ ಇಪ್ಪುನವು ಕಡ್ಡಾಯವಾದಿತ್ತುಂಡು. ಮದ್ಮೆದ ಹೇಳಿಕೆನು ದೂರದ ಊರುಲೆಗ್ ಟಪಾಲು ಕಟ್ಪುಡ್ನ ವ್ಯವಸ್ಥೆಲ ಮಲ್ತೊಂದಿತ್ತೇರು. ಆಂಡ ಬಲ್ಯಾಯ ಜನಾಂಗದ ಕುಟುಂಬದಕುಲು ಸಾಮಾನ್ಯದ ಕೈತಾಲ ಇತ್ತಿನವರ ಇಲ್ಲಿ ಇಲ್ಲಾಗ ಪೋದು ಹೇಳಿಕೆನು ಕೊರೊಂದಿತ್ತೇರು. ಮದ್ಮೆ ಆನನ ಇಲ್ಲಡ್ ಆಪಿನವು ಸಂಪ್ರದಾಯ. ತಾಳಿ ಪಂಡ ಕರಿಯಮಣಿ ಬೊಕ್ಕ ದಾರದ ಸೀರೆನು ಕಂಡನಿಲ್ಲದಕುಲೇ ಕೊರಡು ಅಂಚನೆ ಮದ್ಮೆದ ಖರ್ಚಿನಲ ಕಂಡನಿಲ್ಲದಕುಲೇ ತೂವಡಾಪುಂಡು. ಬಲ್ಯಾಯ ಜನಾಂಗದ ಮದ್ಮೆ ಆತಿನ ಪೊಣ್ಣುಲೆಗ್ ತಾಳಿ ಭಾರೀ ಪ್ರಾಮುಖ್ಯವಾದುಂಡು. ಕರಿಯಣಿ ಕಡಿದು ಪೋಂಡಲ ತಾಳಿನ ಕೇಕಿಲೆಗ್ ಪಾಡುನವು ಕಡ್ಡಾಯವಾದುಂಡು. ಪೊಸತಾದ ಕರಿಮಣಿನ ಮಂಗಳಸೂತ್ರನು ಮಲ್ತಿ ಬೊಕ್ಕ ತಾಳಿನ ಮಾತ್ರ ಐಕ್ ಸೇರಿಸೋಡು. ಅಂಚಾದ ಪಿರಾಕಡು ತಾಳಿನ ಪೊಸತಾದ ಮಲ್ಪಂದೆ ಮದ್ಮೆ ದಿನ ಕಟ್ಟಿದಿನ ತಾಳಿ ಜೀವಿತದ ಕಡೆಮುಟ್ಟ ಬರೊಂದಿತ್ತುಂಡು. ತಾಳಿ ಬೂರ್ದು ಪೋಂಡ, ಕಾಣೆ ಅಂಡ, ತುಂಡಾದ್ ಪೋಂಡ ಐನ್ ಅಪಶಕುನ ಪಂದು ಪನ್ಪೇರು. ದಾರೆದ ಸೀರೆ, ದಿಬ್ಬಣದ ಸೀರೆ ಬೊಕ್ಕ ಬಯಕದ ಸೀರೆಲೆನ್ ಜಾಗೃತಿ ದೀದ್ ಕುಟುಂಬದ ನಡಪುನ ಮದ್ಮೆ ಇಂಚಿತನ ಎಡ್ಡೆ ಕಾರ್ಯಕ್ರಮೊಟು ತುತ್ತುನವು ಸಂಪ್ರದಾಯ ಆದಿತ್ತುಂಡು. ಹೊಸ ಸೀರೆನು ಗೆತೋನುನ ಕಷ್ಟ ಆದಿತ್ತಿನ ಆ ಕಾಲಘಟ್ಟುಡು ದಾರೆ ಸೀರೆನೇ ತುತ್ತುನವು ಅನಿವಾರ್ಯ ಆದಿತ್ತುಂಡು. ಸುಮಂಗಲೆಯಾದ ಪೊಣ್ಣು ಸೈತಂಡ ಆಲೆನ ದಾರೆ ಸೀರೆನು ತುತ್ತಾದ ದಹನ ಮಲ್ತೊಂದಿತ್ತೇರು. ಕಂಡನೆ ದುಂಬು ಸೈತಂಡ ಬೊಡೆದಿನ ದಾರೆ ಸೀರೆನು ಪುಣೋಕು ಪಾಡ್ದು ಪೊತ್ತಾವನ ಒಂಜಿ ಕೆಟ್ಟ ಸಂಪ್ರದಾಯವಲ ಇತ್ತುಂಡು.
ತಾಳಿನ ತುಂಡು ಮಲ್ತದು ಒಂಜಿ ತುಂಡುನು ಸೈತಿನ ಕಂಡನೆನ ನಾಲೈದು ಅಡಿಟ ದೀಪುನ ಅಂಚನೆ ಕೈತ ಬಳಿನ ದರ್ಪುನ ಈ ಕೆಟ್ಟ ಸಂಪ್ರದಾಯಲ ಪಿರಾಕಡಿತ್ತುಂಡು. ಮದ್ಮೆದ ಸಂದರ್ಭಡು ದಾರ ಸೀರೆ ಅತ್ತಾಂದೆ ದಿಬ್ಬಣದ ಸೀರೆ ಬೊಕ್ಕ ಇಲ್ಲಡ ತುತ್ತನ ಸಾಮಾನ್ಯ ಸೀರೆನ ಗೆತೊನೊಂದಿತ್ತೇರು. ಪೊಣ್ಣು ಮದ್ಮೆದ ದಿನ ಬೊಕ್ಕ ನನಲ ಕೆಲವು ದಿನ ಕಂಡನಿಲ್ಲಾಡ್ ಇಪ್ಪುನ ಅನಿವಾರ್ಯತೆಡ್ ಸೀರೆ ಬೋಡಾಪುಂಡು. ಪೊಣ್ಣು ಏತ್ ಎಲ್ಯ ಇತ್ತುಂಡಲ ಸೀರೆ ತುತ್ತು ನಾವು ಆ ಕಾಲಡು ಅನಿವಾರ್ಯವಾದಿತ್ತುಂಡು. ಪೊಣ್ಣುಗು ದಿಬ್ಬಣಗು ಒಂಜಿ ಎಲ್ಯ ಟ್ರಂಕ್ ಗೆತೊಂದಿತ್ತೇರು. ಕನ್ನಡಿದ ಮೋನೆ ತೂವಂದಿನ ಪೊಣ್ಣು ಮದ್ಮೆಗಾದ್ ಕನ್ನಡಿ ಕನ್ಪೊಲು. ಉಂದೆನ್ ಮದ್ಮೆದ ದಿನ ಪೊಣ್ಣು ದಿಬ್ಬಣೋ ಬನ್ನಗ ಎದುರುಗೊಳ್ಳುನ ಸಂದರ್ಭಡು ಕಲಶ ಕನ್ನಡಿದ ಅಗತ್ಯ ಬರ್ಪುಂಡು. ಕುಂಕುಮದ ಬಟ್ಟಲು, ಕೋಲ್ಮೈತ ಡಬ್ಬ, ಎಣ್ಣೆದ ಗಿನ್ನಾಲು, ಬರ್ಚನೆ ಬೊಕ ಬಂಗಾರ ದೀಪುನ ಎಲ್ಲೆ ಕಂಚಿದ ಪೆಟ್ಟಿಗೆ ಇಂಚಿತ್ತನ ವಸ್ತುಲು ಮದ್ಮೆಗೆ ಬೋಡಾಪುಂಡು. ಒಪ್ಪದ ಬಂಗಾರನು ಬಾಡಿಗೆಗ್ ಕಣಪುನ ಪದ್ಧತಿ ಇತ್ತುಂಡು. ಅವತ್ತಾಂದೆ ಬಳಗಾರರು ಕೊರ್ಪುನ ಒಪ್ಪದ ಬೇತೆ ಬೇತೆ ನಮೂನೆದ ಬಾಡಿಗೆದ ಬಂಗಾರನುಲ ಮದ್ಮೆಗಾದ ಮೈಟ್ ಪಾಡೊಂದಿತ್ತೇರು. ಮಲ್ಲ ಕೊಲು ಮಾತ್ರ ಪದ್ದೇ ಬಂಗಾರ ಪಾಡೊಂದಿತ್ತೇರು. ಮದ್ಮಾಲು ಬೊಕ್ಕ ಬೇತೆ ಪೊಂಜೋಲು ತುಳುನಾಡಿಡ ಚಾಲ್ತಿಡಿಪ್ಪುನ ಬಂಗಾರ ಪದ್ದೈನು ಪಾಡೊಂದಿತ್ತೇರು. ತರೆಕ್ ತಿರ್ಪು ದಪ್ಪು, ಗೆಜ್ಜೆಟಿಗೆ, ಕುಜ್ಜಾತದ ಮಾಲೆ, ಕೊಪ್ಪು, ಸರಪಳಿ, ಬುಗುಡಿ, ಬುಲಾಕ್, ನತ್, ಬೆಂಡೋಲೆ, ಸೊಂಟಪಟ್ಟಿ, ಒಡ್ಯಾಣ, ಬ್ರೋಚ್, ಮೋಹನಮಾಲೆ, ರೂಪಾಯಿ ಸರ, ಬಳೆ, ಬೊಳ್ಳಿದ ಕಾರ್ದ ಗೆಜ್ಜೆ, ಕೇಕ್ ವಂಕಿ ಇಂಚಿತ್ತಿನ ಬಂಗಾರದ ಪದ್ದೆಯಿನ್ ಪಾಡೊಂದಿತ್ತೇರು. ಅಂಜವು ಕೆಬಿಕ್ ಒಂಟಿನ ಬೊಕ ಕೈಕ್ ಉಂಗುರನು ದೀವೊಂದಿತ್ತೇರು. ಬಾರಿ ಪಿರಾಕಡು ಮದ್ಮಾಲ್ ಗೆಜ್ಜೆ ಕತ್ತಿನ ಪತೊನ್ನ ಪದ್ಧತಿಲ ಇತ್ತುಂಡಿಗೆ. ಬಲ್ಯಾಯ ಸಮುದಾಯದ ಪೊಂಜವು ಮದ್ಮೆದ ಸಂದರ್ಭಡು ನಡುಬಿರಲಿಗೆ ಒಡ್ಯುಂಗುರ ದೀಪನ ಕ್ರಮ ಇಜ್ಜಿ. ಆಂಡ ಒಡ್ಯುಂಗುರ ಒರಿದಿನ ತುಳು ಜಾತಿಡ್ ಕಡ್ಡಾಯವಾದುಂಡು. ಮದ್ಮೆಗ್ ಪಿರಾಕಡು ದೀಪನ ಬಂಗಾರದ ಪದ್ದೆೈ ತುಳುನಾಡ್ದ ಪೊಂಜು ಆ ಕಾಲಡು ಪಾಡುನ ಬಂಗಾರದ ಪದ್ದೆಯೇ ಆದುಂಡು. ಈ ಪದ್ದೈ ಬಂಗಾರದ ಮಾಹಿತಿನ ಕುಟುಂಬದ ಹಿರಿಯರೆಡ್ದ ಸಂಗ್ರಹ ಮಲ್ದೆ. ಕಂಡನಿ ಇಲ್ಲಾಡ್ ಪಾಡ್ದಿನ ದೊಂಪೊಡು ಮದ್ಮೆ ನಡತೊಂದಿತ್ತುಂಡು. ಮದ್ಮೆ ಕನಿಷ್ಠ 3 ದಿನ ಅಂಡಲ ನಡತೊಂದಿತ್ತುಂಡು. ವಾಹನ ಸಂಚಾರ ಇಜ್ಜಾಂದಿನ ಆ ಕಾಲೋಡು ನಡತೊಂದು ಅಂಚನೆ ಗಾಡಿ ಕಟ್ಟದು ಪೊಣ್ಣ ದಿಬ್ಬಣ ಪೋಂದಿತ್ತುಂಡು. ಇಂಚ ದಿಬ್ಬಣ ಕಂಡನಿಲ್ಲಗ ಬನ್ನಾಗ ಮಧ್ಯಾಹ್ನ ಪೋದು ಬಯ್ಯ ಆವೊಂದಿತ್ತುಂಡು. ಅಂಚಾದ ಆ ಕಾಲದ ಹೆಚ್ಚಿನ ಮದ್ಮೆಲು ಗೋಧೂಳಿ ಲಗ್ನೊಡೆ ಆವೊಂದಿತ್ತುಂಡು. ಕೆಲವು ಸಂದರ್ಭಡು ದಿಬ್ಬಣೊಡು ಬೈದಿನಕುಲು ಬಚ್ಚಿದು ಆ ರಾತ್ರಿ ಮದ್ಮೆದಿಲ್ಲಾಡು ಜೆತ್ತದು ಮನದಾನಿ ಕಾಂಡೆ ಮದ್ಮೆ ಆಪಿನ ಅನಿವಾರ್ಯತೆಲ್ಲ ಬರೊಂದಿತ್ತುಂಡು. ದೂರ ಊರುಡ್ದು ರೈಲ್ಡ್ ದಿಬ್ಬಣ ಬತ್ತಿನಲ್ಲ ಉಂಡು. ದಿಬ್ಬಣಿಗೆರು ತನ್ಕುಲೆನ ಬೋರಿತ್ತನ ಕುಂಟು ಬೊಕ ತುತ್ತೈತನು ಕಾಣೊಂದಿತ್ತೇರು. ಬೈದಿನ ದಿಬ್ಬಣದಕ್ಲೆಗ್ ಮೂಜಿ ದಿನಲ ತಮ್ಮನ ಬಲ್ಮನ ಆವೊಂದಿತ್ತುಂಡು. ಸಾಮಾನ್ಯವಾದ ಬೆಲ್ಲದ ಪಾನಕೋ ಮುರುತಿನ ಬಜ್ಜಿಲು ಬೊಕ ಪರ್ಂದು ಕೊರೊಂದಿತ್ತೇರು.
ಮದ್ಮೆ ಆಯಿ ಬೊಕ್ಕ ವನಸು ಬಲ್ಮಾನ ಆವೊಂದಿತ್ತಂಡು. ಪೊಣ್ಣು ಕಂಡನಿಲ್ಲಾಗ ಬನ್ನಾಗ ಮದ್ಮಾಯನ ಮೆಗ್ದಿ ಮದ್ಮಾಲೆಗ್ ಕಾರ್ಗ್ ನೀರು ಪಾಡುನ ಸಂಪ್ರದಾಯ ಉಂಡು. ಮದ್ಮಯೆ ಬುಡದಿಲ್ಲಾಗ ಪೋನಾಗ ಮದ್ಮಾಲೆನ ಮೆಗ್ಗೆ ಕಾರ್ಗ್ ನೀರು ಪಾಡುನ ಸಂಪ್ರದಾಯ ಉಂಡು. ನೀರು ಕಾರ್ಗ ಮೈತಿನ ಉದ್ದೇಶಡು ಕಾಸ್ ಅತ್ತನ ಬಂಗಾರಕು ಉಡುಗೊರೆ ಕೊರ್ಪುನ ಕ್ರಮಲ ಉಂಡು. ಮದ್ಮೆದ ದೊಂಪೊಡು ಮದ್ಮಾಯಗ್ ಬೊಕ್ಕ ಮದ್ಮಾಲೆಗ್ ಎತ್ತರದ ಮಣೆನು ಹಸಮಣೆನು ಕುಲ್ಲೊಂದಿತ್ತೇರು. ದುಂಬಗ್ ಅವು ಬದಲಾದ ಮರತ ಕುರ್ಸುನು ದೀಪನವು ಬತ್ತಂಡು. ಮದ್ಮೆಗ್ ಸಾನದಿಗೆ ಬೊಕ್ಕ ನೇಲ್ಪಾವುನ ಸಾನದಿಗೆ ತೂಗುದೀಪ ಬಳಕೆ ಮಲ್ತೊಂದಿತ್ತೇರು. ಬಲ್ಲೆ ಜನಾಂಗದ ಮದ್ಮೆಗ್ ಪೌರೋಹಿತ್ಯ ಮಲ್ಪರೆ ಸ್ವತಃ ಜನಾಂಗದ ಸಂಸ್ಕೃತ ಕಲ್ತಿನ ಹಿರಿಯ ಬಹುಶ್ರುತ ವಿದ್ವಾಂಸರೇ ಇತ್ತೇರು. ಮುಲ್ಪ ಮದ್ಮೆಗ್ ರಡ್ಡು ಪುರೋಹಿತರ ಅವಶ್ಯಕತೆ ಇತ್ತದು. ಒರಿಯ ಮದ್ಮೆದ ವಿಧಿವಿಧಾನೊಲೆನ್ ಮಲ್ತೊಂದಿತ್ತಂಡ ಬೊಕ್ಕೊರಿ ಸುರುತಾರೆಗ್ ಸಹಕಾರ ಕೊರ್ಪುನ ಕೆಲಸ ಮಲ್ತೊಂದಿತ್ತೇರು. ಈ ರಡ್ಡು ಪುರೋಹಿತರು ಮೀದ್ ಮಡಿಯಾದ ಮದ್ಮೆದ ವಿಧಿ ನಿಯಮಲನ್ನು ಮಲ್ತೊಂದಿತ್ತೇರು. ದಾರೆ ಬೊಕ್ಕ ಗಣಹೋಮ, ದಾರೆ ಆಯಿ ಬೊಕ್ಕ ಗಣಹೋಮ ಬೊಕ್ಕ ಒವ್ವೆ ಹೋಮ ಮಲ್ಪುನ ಪದ್ಧತಿ ಆ ಕಾಲೊಡು ಇತ್ತಿಜಿ. ಅಂಚನೆ ಜನಾಂಗದ ಪುರೋಹಿತರು ಮದ್ಮೆದ ಕೆಲಸ ಒವ್ವೆ ದಕ್ಷಿಣಗೆ ತೊನುನ ಪದ್ಧತಿಲ ಇತ್ತಿಜಿ. ಮದ್ಮೆಡ್ ಸುಮಂಗಲೆಯರು ಶೋಭಾನೆ ಪಣೊಂದಿತ್ತೇರು. ದಿಬ್ಬಣ ದುಂಬೆ ಬತ್ತಿತ್ತಂಡಲ್ಲ ಪೊಣ್ಣನು ಬ್ಯಾಂಡು ವಾದ್ಯ ಸಮೇತ ದೊಂಪುಗು ಲೆಸೊಂದು ಬರ್ಪೇರು. ಉಂದೇನು ದೊಂಪು ಪೊಗ್ಗವನು ಪಂದು ಪನ್ಪೇರು. ಉಂದಿನ ನಮ್ಮ ತುಳುವೆರೆ ಮದ್ಮೆಲಿಡಲ ತೂಪ. ಮದ್ಮೆ ಕರಿಬೊಕ ದೊಂಪ ಜಪ್ಪುನ ಸಂಪ್ರದಾಯಲ ಉಂಡು. ಮದ್ಮೆದ ಸಂದರ್ಭಡು ಪೊಣ್ಣಗ್ ಆಣನ ಪಲ್ದಿ ಅತ್ತು ಮೆಗ್ದಿ ದಾರಸೀರೆಯೊಟ್ಟುಗು ಮಲ್ಲಿಗೆ ಪೂತ ದಂಡೆನು ಕೊರ್ಪೇರು. ಮದ್ಮೆದಾನಿ ಆಣ್ಣ ಮೆಗ್ದಿ ಮದ್ಮಲೆಗೆ ಕಾರುಗ್ ಕಾರುಂಗುರ ದೀಪೋಲು. ಪೊಣ್ಣನ ಅಪ್ಪೆ ಅಮ್ಮೆ ದಾರೆ ಮೈಪುವೆರು. ಆಣನ ಅಪ್ಪೆ ಅಮ್ಮೆ ದಾರೆ ಗೆತೊನುವೆರು. ಐದು ಬೊಕ್ಕ ಮದ್ಮೆದ ಪ್ರಮುಖ ಅಂಗೋ ಮಾಂಗಲ್ಯ ಧಾರಣೆ ಅತ್ತನ ಕರಿಯಣಿ ಕಟ್ಟುನವು. ಈ ಸಂದರ್ಭಡು ಗುರ್ಕಾರ್ಯನ ಬೊಕ್ಕ ಗುರು ಹಿರಿಯರೇ ಅನುಮತಿ ಬೊಕ್ಕ ಆಶೀರ್ವಾದ ಗೆತ್ತೊಂದು ಆಣ್ ಪೊಣ್ಣಾಗ ತಾಳಿ ಕಟ್ಟುವೆ. ಮಾಂಗಲ್ಯ ಧಾರಣೆ ಐ ಬೊಕ್ಕ ಮದ್ಮಾಯೆ ಬೊಕ್ಕ ಮದ್ಮಾಲೆನ ಮಂಟಪಗು ಸುತ್ತು ಬರ್ಪಾವುನ ಸಂಪ್ರದಾಯ ಉಂಟು. ನೆತ್ತೊಟ್ಟು 7 ಹೆಜ್ಜೆ ಪಾಡುನ ಸಪ್ತಪದಿಲ ನಡಪುಂಡು. ಉಂದೆನ ಪಾವಡ ಸುತ್ತು ಒಂದು ಪನ್ಪೇರು. ಪಾವಡ ಸುತ್ತುನು ಬಲ್ಲೆ ಜನಾಂಗದ ಬೆಳುಂಬ ಪನ್ಪನ ಇಲ್ಲದಕ್ಕ ಪೊಂಜೋನಕುಲು ನಡಪಾದು ಕೊರ್ಪೇರು. ಸಾನದಿಗೆ ಪತ್ತೊಂದು ಮದ್ಮಾಯೆ ಬೊಕ್ಕ ಮದ್ಮಾಲೆ ನಿಧಾನವಾದ ನಡಪ ಒಂದು ಸುತ್ತು ಬರ್ಪೇರು. ಐದು ಬೊಕ್ಕ ಮದ್ಮಾಯೆ ಬೊಕ್ಕ ಮದ್ಮಾಲೆಗೆ ಮುತ್ತೈದೆ ಪೊಂಜೋವು ಶೋಭಾನೆ ಪಂದ್ ಆರತಿ ಮಲ್ಪೇರು. ಒರಿನ ಸುಮಂಗಲೆಯರು ಶೋಭಾನೆಗೆ ಸ್ವರ ಸೇರಿಸಾವೇರು. ಮದ್ಮೆದ ವಿವಿಧ ವಿಧಿವಿಧಾನೋಲೇಟ್ ಪೊಣ್ಣನ ಪಲಯೆ ಅತ್ತಂಡ ಮೆಗ್ಗೆ ಬೊಕ್ಕ ಮದ್ಮಾಯನ ಪಲ್ದಿ ಅತ್ತನ ಮೆಗ್ದಿ ಪ್ರಮುಖ ಪಾತ್ರ ವಹಿಸುವೆರು. ಈ ಸಂದರ್ಭಡು ಅಕ್ಲೆಗೆ ಕೆಲವು ಉಡುಗೊರೆ ಅಥವಾ ಕಾಸು ಕೊರ್ಪುನ ಪದ್ಧತಿ ಉಂಡು. ಮದ್ಮೆಗೆ ಬೈದಿನ ಗುರು ಹಿರಿಯರು ಅರಿತ ದೇಸೆ ಪಾಡೊಂದಿತ್ತೇರು. ನೆಕ್ ಬೋಡಾದ್ ಒಂಜಿ ಕಳಸೆ ಉರ್ಪೆಲ್ ಅರಿನ್ ದಿಂಜಾದ ಮಂಟಪಡು ದಿಯೊಂದಿತ್ತೇರು. ಒಂಜಿ ಕಳಸೆ ಪಂಡ 14 ಸೇರು ಅರಿ ಆಪುಂಡು.
ತುಳು ಜನಾಂಗದ ಇತ್ತಿಲೆಕ್ಕ ಬಲ್ಯ ಜನಾಂಗಡು ಮದ್ಮೆಗೆ ಕಂಚಿ ಅಥವಾ ಮೊಯ್ ದೀಪುನ ಪದ್ಧತಿ ಇತ್ತಂಡು. ಈ ಸಂದರ್ಭಡು ಗುರ್ಕಾರೆ ತನ್ನ ಉಡುಗೊರೆಯನ್ನು ಸುರುಕು ಕೊರೊಡು. ಆಂಡ ಗುರ್ಕಾರೆಗೆ ಪೂರಾ ಮದ್ಮೆಲೆಟ್ ಮೊಯ್ ದಿವಡಾಂಡ ಬರ್ಪಿನ ಉದ್ದೇಶಡು ಆಯೆ ಒಂಜಿ ಚಕ್ರೋ ಪಂಡ ನಾಲಾಣೆ ಮಾತ್ರ ದಿವೊಂದಿತ್ತೆ. ಮದ್ಮೆದ ಕಂಚಿನ ಗುರ್ಕಾರನೇ ದೀದು ಗುರ್ಕಾರನ ನಾಲಾಣೆ ಪಂದ್ ಲೆತ್ತೊಂದಿತ್ತೆ. ಆ ಕಾಲಮಾನೋಡು ನಾಲಾಣೆಗುಲ ಬೆಲೆ ಇತ್ತಂಡು. ಗುರ್ಕಾರೆ ಮೊಯ್ ದೀಬೊಕ್ಕ ಮದ್ಮೆ ಬತ್ತಿನ ಪೂರಾ ಬಿರ್ನೆರು ಬೊಕ್ಕ ಜನಕುಲು ಮೊಯ್ ದೀವೊಂದಿತ್ತೆರು. ಕಂಡನಿಲ್ಲದಕುಲು ಮದ್ಮೆದ ಸೀಪೆದ ಒಣಸನ್ನು ವ್ಯವಸ್ಥೆ ಮಲ್ತೊಂದಿತ್ತೇರು. ವಿಶೇಷವಾದ ಮದ್ಮೆದ ಒಣಸಿಡು ಪಾಯಸ ಬೊಕ್ಕ ಹೋಳಿಗೆ ಇತ್ತಂಡು. ದೊಂಪೊಡು ಮಣೆದೀದ್ ಬತ್ತಿನಕ್ಲೆಗ್ ಪೂರಾ ಒಣಸು ಬಲ್ಮನ ಕೊರೊಂದಿತ್ತೇರು. ಮದ್ಮೆದ ವಿಧಿ ವಿಧಾನಲು ಮುಗಿಬೊಕ್ಕ ಮದ್ಮಯೆ ಮದ್ಮಲೆನ ಇಲ್ಲು ಜಿಂಜಾವನ ಒಂಜಿ ಕಾರ್ಯಕ್ರಮ ಉಂಡು. ಈ ಸಂದರ್ಭಡು ಪೊಣ್ಣನ ಅಪ್ಪೆ ಅಮ್ಮೆ ತಮ್ಮಲೆ ಬೊಕ ಕೈತಾಲ್ದ ಸಂಬಂಧದ ಕಲೆಯನ್ನು ಸೇರಿಸಾದ ಮದ್ಮಾಲೆನ ದೊಂಪು ಜಪುಡಾದ ಕೊರ್ಪನ ಸಂಪ್ರದಾಯ ಉಂಡು. ಮುಲ್ಪ ಕಂಡನ ಇಲ್ಲದಕ್ಲೆಗ್ ಪೊಣ್ಣನು ಆಲೆನ ಅಪ್ಪೆ ಅಮ್ಮೆ ಕೈ ಪತ್ತದು ಕೈ ದೆರ್ತದು ಕೊರ್ದು ಆಲೆನ್ ನಮ್ಮ ಇನಿಮುಟ್ಟ ಪೊರ್ಲುಡು ತಾಂಕಿಯ ನನ ದುಂಬಗ್ ನಿಕುಲು ಮಗಲ್ ಲೆಕ್ಕನೆ ತಾಂಕೊಡು ಪಂದ ವಿನಂತಿ ಮಲ್ಪುವೆರು. ಇಂದೊಂಜಿ ಬಾವುಕದ ಕ್ಷಣವಾದ ಮದ್ಮಾಲು ಬೊಕ್ಕ ಆಲೆ ಅಪ್ಪೆ ಅಮ್ಮೆ ಬುಲ್ತೊ ಒಂದು ಮಗಲೆನ್ ಕೊರ್ಪೇರು. ಪಿರಾಗಡ್ ಬಾಲ್ಯ ವಿವಾಹದಂಚಿನ ಸಂದರ್ಭಡು ಒಂದು ಅನಿವಾರ್ಯಲ ಆದಿತ್ತಂಡು. ಉಂದೆನ್ ಪೊಣ್ಣೊಚ್ಚಿದು ಕೊರ್ಪುನು ಪಂಡದು ಪನ್ಪೇರು. ಈ ಸಂದರ್ಭಡು ಪೊಣ್ಣನ ಮೈತಿದಿ ಮದ್ಮಾಲೆನ ಕೈಪತ್ತದ ಲೆಸೊಂದು ಬತ್ತದು ಸಾಂಕೇತಿಕವಾದ ಕಂಡನೆನ ಸಂಸಾರಗೂ ಸೇರಿಸಾವಲು. ದುಂಬಗು ಮದ್ಮಾಯೆ ಮದ್ಮಾಲೆನ ಇಲ್ಲು ದಿಂಜಾವೇರು. ಇಲ್ಲಾಗ ಮುಕುಲೆನ ದಿಂಜಾವೊಂದು ಸಂದರ್ಭಡು ಆಣ ಇಲ್ಲದ ಬಕ್ಕ ಪೊಣ್ಣ ಇಲ್ಲದ ಪೊಂಜೋವುಲು ಎದುರು ಬದುರಾದು ಉಂತುದು ಬಾಗಿಲು ತಡೆಪುನ ಶೋಭಾನೆ ಪನ್ಪಿನ ಸಂಪ್ರದಾಯ ಉಂಡು. ದಿನ ಬಾಗಿಲು ತಡೆಯುವ ಶೋಭಾನ ಪಂಡದು ಪನ್ಪೇರು. ಮೂಲು ಒಂಜಿ ಗುಂಪು ರುಕ್ಮಣಿನ ಪರವಾದ ಬೊಕ್ಕ ನನಂಜಿ ಗುಂಪು ಸುಭದ್ರೆನ ಪರವಾದ ಉಂತುದು ಶೋಭಾನೆದ ಮುಖಾಂತರ ಪರಸ್ಪರ ಪಾತೆರೊಂದು ತಮಾಷೆ ಮಲ್ತೊಂದು ಶೋಭಾನೆ ಪನ್ಪೇರು. ಕಡೆಗೆ ಮದ್ಮಯ ಮದ್ಮಾಲೆನ ಇಲ್ಲದುಲಾಯಿ ಪೋವರೆ ಅವಕಾಶ ಮಲ್ತು ಕೊರ್ಪೇರು. ಇಲ್ಲಡು ಪೇರುನು ಹೊಸ ಜೋಡಿಗೆ ಕೊರ್ಪನ ಸಂಪ್ರದಾಯ ಉಂಡು. ಮದ್ಮಾಲ ಪಿರಾಕಡು ಎಲ್ಯ ಪೊಣ್ಣಾದ ಆಲೊಟ್ಟುಗು ಒರ್ತಿ ಸಹವರ್ತಿನ ಕಟ್ಪುಡುವೇರು. ಅಲೆನು ಪಾಸಾಡಿ ಅಥವಾ ಸಹವರ್ತಿ ಪಂದು ಲೆಪ್ಪುವೇರು. ಮುಲ್ಪ ಮದ್ಮಾಲ್ ಪೊಣ್ಣಗ ಕಂಡನೆ ಇಲ್ಲಾಡು ಎಂಚ ಉಂತೊಡು ಬೊಕ್ಕ ವಾ ರೀತಿದ ನಡವಳಿಕೆನು ತೊಜಾವಡು ಪಂದು ಗೊತ್ತುಪ್ಪುಜಿ. ಅಂಚಾದ ಆಲೆಗೆ ನೆತ್ತ ಬಗೆಟ್ ಪಂದು ಕೊರ್ಪುನ ಬೊಕ್ಕ ಕಂಡನೆ ಇಲ್ಲು ಪನ್ಪಿನ ಹೊಸ ಜಾಗಡ್ ಹೊಂದಾಣಿಕೆಡ್ ಬದುಕುನ ಸಲಹೆಯನ್ನು ಅವಶ್ಯತೆ ಉಂಡು. ಪಾಸಾಡಿ ಪೊಂಜವು ಈ ವಿಷಯಗಳನ್ನು ತೂಪೋಲು. ಪಾಸಾಡಿ ಮದ್ಮಾಲು ಕುಡೈ ಅಪ್ಪಿಲ್ಲಗ ಪೋಪುನ ಮುಟ್ಟಲ ಆಲೊಟ್ಟುಗೆ ಇಪ್ಪುವಲು. ಮದ್ಮೆದ ದಿನ ತಾನಿ ಒಂಜಿ ಶುಭ ಮುಹೂರ್ತೊಡು ಪ್ರಸ್ತೋನು ಅಥವಾ ಪ್ರಥಮ ರಾತ್ರಿನ ಆಚರಣೆ ಮಲ್ಪುವೇರು. ಈ ಆಚರಣೆಯನ್ನು ಪೂರ್ವಭಾವಿಯಾದ ಮದ್ಮಾಲು ಕಂಡನೆಗ್ ಒಣಸು ಬಳಸುನ ಸಂಪ್ರದಾಯ ಉಂಡು.
ಈ ಪ್ರಸ್ತುತ ಸಂದರ್ಭಡು ದುಂಬೆ ತಯಾರು ಮಲ್ತಿನ ಸೀಪಿದ ಒಣಸ್ಸನ್ನು ಸ್ವತಃ ಪೊಣ್ಣು ಕಂಡನೆಗ್ ಸೌಟುಡು ಬಳಸುವಲು. ಈ ಕ್ರಮನು ಸೌಟು ಪತ್ತುನ ಕ್ರಮೋ ಪಂದ್ ಪನ್ಪೇರು. ನೆಕ್ ಬದಲಾದ ಮದ್ಮಾಯೆ ಪೊಣ್ಣಗ್ ಉಡುಗೊರೆ ಕೊರ್ಪೆ. ಉಡುಗೊರೆ ಬಂಗಾರ ಅತ್ರ ಕಾಸು ಆದಿಪ್ಪುಂಡು. ಮದ್ಮದ ಈ ಕ್ರಮಟು ಕಂಡನೆ ಬುಡದಿ ದುಂಬಗ್ ಅನ್ಯೋನ್ಯತೆಡ್ ಬಾಳ್ದು ಬದ್ಕಡು ಪನ್ಪಿನ ಆಶಯ ಉಂಡು. ಕಂಡನೆ ತನ್ನ ಬದುಕಿಗೆ ಬತ್ತಿನಯೇ ಬೊಕ್ ಅಯೆ ಏಪಲ ತನ್ನೊಟ್ಟುಗೆ ಪ್ರೀತಿ ವಿಶ್ವಾಸದ ಇಪ್ಪುನ ಇಪ್ಪೊಡು ಪನ್ಪಿನ ಸಾಂಕೇತಲ ಆದುಂಡು. ಮೂಲು ಸೀಪೆ ಪಾಯಸನು ಸುರುಕು ಬಳಸುನ ಕ್ರಮೊಟ್ಟು ಬದುಕು ಏಪಲ ಸೀಪೆ ಆದುಪ್ಪಡು ಪನ್ಪಿನ ಆಶಯ ಉಂಡು. ಕೆಲವು ಕಡೆ ಕೋರಿ ಅರ್ದು ಕೈಪು ಮಲ್ತದು ಮದ್ಮಯಗ ತಮ್ಮಾನ ಮಲ್ಪುನ ಕ್ರಮ ಕೆಲವರು ಮಲ್ಪುವೆರು. ಪಾಯಸ ಬೊಕ್ಕ ಕೋರಿ ಬಳಸುನೈನ್ ನಮ್ಮ ತೂವಲಿ. ಪ್ರಸ್ತುತ ಕೋಣೆಗ್ ತಮಾಷೆ ತೆಲಿಕೆ ಬೊಕ ಗೌಜಿಡ್ ಮದ್ಮಾಲ್ ಪೊಣ್ಣನ್ ಮದ್ಮಾಯನ ಅಕ್ಕ ಮೆಗ್ದಿನಕುಲು ಬೊಕ ಸೇರ್ದಿನ ಪೊಣ್ಣುಲು ಕೋಣೆಗೆ ಸೇರಿಸಾವೆರು. ಮಾಮಿಲ್ಲಡ್ ಹೊಸ ಮರ್ಮಾಯಗ್ ಬೊಕ ಆಯನ ಸಂಬಂಧಿಕರಿಗೆ ತೊಡಮನದ ಒಣಸು ಕೊರ್ಪುನ ಪದ್ಧತಿಲ ಉಂಡು. ಒಂದು ತುಳುನಾಡ್ದ ಅಳಿಯ ಸಂತಾನ ಕುಟುಂಬದ ಕಡ್ಡಾಯವಾದ ನಡಪುಂಡು. ಮಾಮಿ ಮರ್ಮಾಯಗ್ ಈ ಸಂದರ್ಭಡು ಉಡುಗೊರೆ ಕೊರ್ಪುನ ಪದ್ಧತಿ ಉಂಡು. ಬಲ್ಯಾಯ ಜನಾಂಗದ ಮಕ್ಕಳ ಕಟ್ಟದ ಪದ್ಧತಿನ ಅನುಸರಿಸುವ ಜನಾಂಗವಾದ ಮದ್ಮೆಯಾದ ಇಲ್ಲಗ ಬತ್ತಿನ ಮರ್ಮಾಲೆಗ್ ಕುಟುಂಬಡು ಬೋಡ್ನಾತ್ ಗೌರವ ಬೊಕ ಪ್ರಾಮುಖ್ಯತೆ ಇತ್ತಂಡು. ಆಲೆಗ್ ದುಂಬಗ ಮಾಮಿ ಬೊಕ ತಮ್ಮಲೆನ ಪೊರ್ಲುಡು ತೂಪುನ ಜವಾಬ್ದಾರಿ ಅಂಚನೆ ಕಂಡನಿಲ್ಲ ಬೆಳಗುನ ಮಲ್ಲ ಆಶಯಲ ಇತ್ತಂಡು. ಅಂಚಾದ ಆಲೆಗ್ ಅಪ್ಪೆ ಇಲ್ಲಾಡ್ದು ಕಂಡನಿಲ್ಲೇ ಪ್ರಾಮುಖ್ಯವಾದುಂಡು. ಪ್ರಾಚೀನ ಕಾಲೋಡು ಇತ್ತಿನ ಕೂಡು ಕುಟುಂಬದ ಇಲ್ಲಾಡು ಮಲ್ಲ ಮರ್ಮಾಲೆಗ್ ಇಡೀ ಕುಟುಂಬದ ತೂಪನ ಜವಾಬ್ದಾರಿ ಇತ್ತಂಡು. ಮುಖ್ಯವಾದ ಬಲ್ಯಾಯ ಸಮುದಾಯಡು ವೈದ್ಯರ ಕುಟುಂಬನೇ ಜಾಸ್ತಿ ಇತ್ತಂಡು. ತನ್ನ ತಮ್ಮಲೆ ಬಕ ಕಂಡನೆ ಅನುಸರಿಸುನ ವೈದ್ಯನು ಬುಡದೆ ಕಲ್ತದು ಪುಗಾರ್ತದ ವೈದ್ಯರಾತಿನ ಉದಾಹರಣೆ ನಮಕ್ ಬೋಡ್ನಾಥ ತಿಕ್ಕುವ. ತುಳು ಪಾರ್ದನೊಲೆಡು ಪುಗಾರ್ತದ ಶ್ರೀ ವೈದ್ಯರು ಬಲ್ಯ ಜನಾಂಗಡು ಇತ್ತಿರು ಪನ್ಪಿನ ಮಾಹಿತಿಲಾ ತಿಕ್ಕೊಂಡು. ಬಾರಿ ಎಲ್ಯ ಪ್ರಾಯೋಡೆ ವೈದ್ಯ ವೃತ್ತಿನ ಕಲ್ತದು ಲೇಹ, ಘೃತ, ತೈಲ, ಮಾತ್ರೆ, ಎಣ್ಣೆ, ಕಷಾಯ ಇಂಚಿತ್ತಿನ ಒತ್ತುಲೆನ ತಯಾರು ಮಲ್ಪುನ ಇಟ್ಟು ತಜ್ಞತೆನ ಪಡೆಯೊಂದಿತ್ತೇರು. ತನ್ನ ಕಂಡನಿನೊಟ್ಟುಗು ಗಿಡಮೂಲಿಕನ ಸಂಗ್ರಹ ಮಲ್ಪುನ, ಐತ ರಕ್ಷಣೆ ಮಲ್ಪುನ, ದೊಂಬುಡು ನುಂಗಾವುನ, ಚೂರ್ಣ ಮಲ್ಪುನ, ಮರ್ದು ಕೊರ್ಪುನ ಇಂಚಿತ್ತಿನ ಕಾಯಕೊಡು ಪಾಲು ಪಡೆಯೊಂದಿತ್ತೇರು. ದುಂಬಗು ತನ್ಕುಲೆನ ಜೋಕುಲೆನ ಪುಗಾರ್ತೆದ ವೈದ್ಯರಾದ ಮಲ್ತಿನ ಹೆಗ್ಗಳಿಕೆ ಸಮುದಾಯದ ಪೊಂಜೋಗಿತ್ತಂಡು. ಇತ್ತೆ ಬದಲಾಯಿನ ಪರಿಸ್ಥಿತಿ ವಿಭಜಿತ ಎಲ್ಲೆಲ್ಲಿಯ ಕುಟುಂಬಡು ಈ ಮಾದರಿನ ನಮ್ಮ ತೂವರೆ ಸಾಧ್ಯನೇ ಇಚ್ಚಿ. ಬಲ್ಯಾಯ ಸಮುದಾಯಡು ವಿವಾಹಿತ ಪೊಣ್ಣುನ ಕಂಡನೆ ಸೈತಂಡ ಆಲೆಗೆ ಕೂಡ ಮದ್ಮೆ ಮಲ್ಪುನ ಪದ್ಧತಿ ಚಾಲ್ತಿಡಿತ್ತಂಡು. ಒಂದನ್ನು ಬುಡುದಾರದ ಮದ್ಮೆ ಅತ್ತನ ಕೈ ಪತ್ತಾವನು ಪಂಡ್ ಲೆಪ್ಪುವೆರು. ಸಮುದಾಯದ ಪೊಂಜೋವಿಗೆ ಬೋಡ್ನಾಥ ಸ್ವತಂತ್ರ ಇತ್ತದು. ಆಲೆಗೆ ರಡ್ಡನೆ ಮದ್ಮೆ ಆಪಿನ ಪೂರಾ ಅವಕಾಶ ಇತ್ತ. ವಿಧವೆ ಮರ್ಮಾಲು ರಡ್ಡನೆ ಮದ್ಮೆ ಆದ ಪೋದು ಆಲೆನ ದುಂಬುದ ಕಂಡನನ ಜೋಕುಲೇನು ಮಾಮೇ ಸಾಂಕುದಿನ ಉದಾಹರಣೆಗಳು ನಮ್ಮ ಸಮುದಾಯಡು ಪಿರಾಕಡು ತಿಕ್ಕುವ. ಸೊಲ್ಮೆಲು.